Hi, welcome back to my channel. ನಾನು ಅಶು. ಒಂದೇ ದಿನದಲ್ಲಿ ನಮ್ಮ ಫೇಸಲ್ಲಾಗಿರ್ಬೋದು, ನಮ್ಮ ಕೈಯಲ್ಲಾಗಿರ್ಬೋದು ಅಥವಾ ನಮ್ಮ ಕಾಲಲ್ಲೇ ಆಗಿರ್ಬೋದು ಕಂಪ್ಲೀಟಾಗಿ ಟ್ಯಾನ್ ತೆಗೆಯುವಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ಮಿಸ್ ಮಾಡಿದೆ. ಈಗ ಫಂಕ್ಷನ್ಗೆ ಹೋಗಬೇಕು ಅಂತಂದರೆ ತುಂಬ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಫೇಶಿಯಲ್ ಮಾಡಿಸ್ಕೊಳ್ಳೋದ್ರ ಬದಲು ಮನೇಲಿ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ ಟ್ಯಾನು ಕೂಡ ಹೋಗುತ್ತೆ, ಹಾಗೆ ಗ್ಲೋ ಕೂಡ ಬರುತ್ತೆ ಫೇಸು. ಯಾವುದೇ ರೀತಿ ಕಲೆಗಳು ಕೂಡ ಇರೋಲ್ಲ. ತುಂಬ ಈಸಿ. ನಾನು ಒಂದು ಹಾಫ್ ಆನ್ ಅವರ್ ಅಕ್ಕಿನ ನೆನೆಸಿಟ್ಟಿದ್ದೆ, ಅದನ್ನು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ನಾವು ಅಕ್ಕಿ ಸಂಪಣ ರೆಡಿ ಮಾಡ್ಕೊತೀವಿ ನೋಡಿ, ಆ ರೀತಿ ಕಂಪ್ಲೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದ್ರ ಅದರಲ್ಲಿರೋ ಹಾಲನ್ನು ನಾವು ತೊಗೊಬೇಕು, ಅಕ್ಕಿ ಹಾಲನ್ನು ತೊಗೊಬೇಕು. ತೊಗೊಂಡಾದಮೇಲೆ ಅದನ್ನು ಒಂದು ಸೈಡ್ ಎತ್ತಿಡಬೇಕು. ಇನ್ನು ಮೊಸರು ಮತ್ತು ಒಂದು ಆಲೂಗೆಡ್ಡೆ, ಒಂದು ಸ್ವಲ್ಪ ಪ್ಯೂರ್ ಹಸುವಿನ ಹಾಲು, ಕಾರ್ನ್ಫ್ಲವರ್ ಇಷ್ಟು ಬೇಕಾಗಿರೋದು ಈ ಒಂದು cream ಮಾಡೋಕ್ಕೆ. ತುಂಬ ಈಸಿ ಕೂಡ, ಬೇಗನೂ ಆಗುತ್ತೆ. ಹಾಗೆ ನಮ್ಮ ಒಂದು ಇದಕ್ಕೆ ಅದು ಬೇಗ ಅಡ್ಜಸ್ಟ್ ಆಗಿ ಹಿಡಿಯುತ್ತೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಪಿಂಪಲ್ಸ್ ಆಗೋದಾಗಲಿ, ಇರಿಟೇಷನ್ ಆಗೋದಾಗಲಿ ಆಗಲ್ಲ. ಏನಕ್ಕೆಂದರೆ ನಾವು ಇದರಲ್ಲಿ ಬಳಸ್ತಾ ಇರೋದು ಹಕ್ಕಿನ ಅಕ್ಕಿ ಹಾಲಾಗಿರೋದ್ರಿಂದ ಅದು ನಮಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಮತ್ತು ಕಾರ್ನ್ಫ್ಲವರಲ್ಲಿ ಏನಿರುತ್ತೆ ಅಂತ ಅಂದರೆ ನಮ್ಮ ಮುಖದಲ್ಲಿ ಏನೇನು ಸಣ್ಣ ಮಾರ್ಕ್ ಇರುತ್ತೆ, ಆ ಮಾರ್ಕೆಲ್ಲ ಕಮ್ಮಿ ಮಾಡ್ತಾ ಬರುತ್ತೆ, ಹಾಗೆ ಗ್ಲೋನೆಸ್ ಕೊಡುತ್ತೆ. ನಾನಿಲ್ಲಿ ನಾನ್ ಸ್ಟಿಕ್ ಪಾತ್ರೆ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಇದು ಅಕ್ಕಿ ಹಿಟ್ಟದಾಗಿರೋದ್ರಿಂದ ತಳ ಹಿಡಿದು ಬಿಡುತ್ತೆ, ಅಕ್ಕಿ ಹಾಲಲ್ವ, ಅದರಿಂದ ಬೇಗ ತಳ ಹಿಡಿಯುತ್ತೆ. ಯಾವುದೇ ರೀತಿ ನೀವು ಸ್ಟೀಲ್ ಪಾತ್ರೆ ತೊಗೊಳಕ್ಕೆ ಹೋಗ್ಬಿಡಿ, ಈ ರೀತಿ ನಾನ್ ಸ್ಟಿಕ್ ತೊಗೊಳ್ಳಿ. ಈ ಹಾಕಿದ್ದು ಕೂಡಲೇ ನಿಮಗೆ ಈ ರೀತಿ ಒಂದು ಮುದ್ದೆ ಟೈಪ್ ಬರುತ್ತೆ, ಬೆಣ್ಣೆ ರೀತಿ ಇರುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಹಾಲು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಲು ಕಾಯಿಸಿಟ್ಟಿರೋದಾದರೂ ಸರಿ, ಹಸಿ ಆದರೂ ಸರಿ. ಕಾಯಿಸಿಟ್ಟಿರೋದನ್ನ ಯಾಕೆ ಹಾಕ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ ಅಂತ ಅಂದರೆ, ಇದನ್ನು ಹತ್ತು ದಿನ ಇಡ್ತೀವಿ, ಫ್ರೀಝರಲ್ಲಿ ಇಡ್ಬೋದು, ಹತ್ತು ದಿನ ಬಳಸ್ಬೋದು. ಹೊರಗಡೆನೇ ಇಡ್ತೀವಿ ಅಂತಂದರೆ ಎರಡು ದಿನ ಮೂರು ದಿನ ಅಷ್ಟೇ ಇದನ್ನು ಬಳಸೋಕೆ ಹೋಗೋದು. ಅದರಿಂದ ನಾನು ಕಾಯಿಸಿಟ್ಟಿರೋ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಈಗ ಕಾರ್ನ್ಫ್ಲವರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟ ಆಗಬಾರ್ದು, ಗಂಟಾಗದೇ ಇರೋ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಅದು ನಾವು ಮಾಡಿದ್ದು ಕೂಡಲೇ ಈ ರೀತಿ ಒಂದು ಬೆಣ್ಣೆ ರೀತಿ ಬಂದುಬಿಡುತ್ತೆ. ನಾನೊಂದು ಬೀಟರ್ ಸಹಾಯದಲ್ಲಿ ನೀಟಾಗಿ ಗಂಟಾಗದಿರೋ ರೀತಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ cream ಅಂತೂ ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಹಾಗೆ ಟ್ಯಾನ್ ಎಷ್ಟು ಚೆನ್ನಾಗಿ ತೆಗ್ದಿದೆ ಅಂತಂದರೆ, ನಾನು ಕೊನೆಯಲ್ಲಿ ಒಂದು ಈ ಒಂದು ಏನೇನು ಹಾಕ್ಕೊಂಡಿದ್ದೆ ಕೈಗೆ ಮತ್ತು ಮುಖಕ್ಕೆ ಎರಡಕ್ಕೂ ಹಾಕ್ಕೊಂಡಿದ್ದೆ, ಅದನ್ನು ತೋರಿಸ್ ತೋರಿಸ್ತೀನಿ ಎಷ್ಟು ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ಅಂತ. ಇನ್ನು ಆಲೂಗೆಡ್ಡೆ ತುರಿದಿಟ್ಕೊಂಡಿದ್ವಿ ನೋಡಿ, ಅದು ಒಂದು ಕ್ರೀಮಿ ಸ್ಟ್ರಕ್ಚರ್ ಆಗಿ ಬಿಟ್ಟಿರುತ್ತೆ, ಅದನ್ನು ಮಾತ್ರ ಹಾಕ್ಕೊಬೇಕು, ನೀರು ಹಾಕ್ಕೊಬಾರ್ದು. ಇನ್ನು ಇಲ್ಲಿ ಮೊಸರನ್ನ ನಾನು ನೀರನ್ನೆಲ್ಲ ತೆಗೆದು ಒಂದು ಬೆಣ್ಣೆ ರೀತಿ ಇರುತ್ತೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ನೀಟಾಗಿ ತಿರ್ಕೊಂಬಿಡಬೇಕು. ನದಿ ನಾವು ಇದನ್ನೆಲ್ಲನೂ ಈ ರೀತಿ ಮಾಡೋದ್ರಿಂದ ನಮ್ಮ ಫೇಸ್ ಅಂತೂ ತುಂಬ ಅಂದರೆ ತುಂಬ ಗ್ಲೋ ಬರುತ್ತೆ. ಹಾಗೆ ನಾವು ಮದುವೆ ಫಂಕ್ಷನ್ಗಾಗಿರ್ಬೋದು, ಯಾವುದೇ ಫಂಕ್ಷನ್ಗಾಗಿರ್ಬೋದು, ನೆಕ್ಸ್ಟ್ ಮೇಕಪ್ ಆದಾಗ ತುಂಬ ರಿಚಾಗೂ ಕಾಣಿಸ್ತೀವಿ, ಬ್ರೈಟಾಗೂ ಕಾಣಿಸ್ತೀವಿ. ನೀವು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ನಾವಿರೋ ಕಲರ್, ಹುಟ್ಟಿರೋ ಕಲರ್ನ ಹೇಗೆ ಬದಲಾಯಿಸ್ಕೊಳ್ಳೋಕ್ಕಾಗುತ್ತೆ ಅಂತ. ಖಂಡಿತವಾಗ್ಲೂ ಆಗಲ್ಲ. ನಾವು ಹುಟ್ಟಿರೋ ಕಲರ್ ಯಾವುದಿರುತ್ತೆ, ಅದು ಲೈಟ್ ಆಗಿರ್ಬೋದು, ಡಾರ್ಕ್ ಆಗಿರ್ಬೋದು, ಅದು ಅದೇ ಕಲರ್ ಇರುತ್ತೆ. ಬಟ್ ಮೇಂಟೈನ್ ಅನ್ನೋದನ್ನ ಮಾಡ್ಕೊಳ್ತಾ ಬಂದರೆ ಮುಂದೆ ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ತುಂಬ ವಯಸ್ಸಾಗಿರೋರಂಗೆ ಆಗೋದ್ರ ಬದಲು ಅಟ್ಲೀಸ್ಟ್ ಒಂಚೂರು ಹೆಂಗಾದ್ರಾಗೂ ಇರ್ತೀವಿ ಅಂತ ಅಷ್ಟೇ ಈ ಒಂದು ಟಿಪ್ಗಳನ್ನ ಪ ಫಾಲೋ ಮಾಡಬೇಕು. ಅದು ಬಿಟ್ಟು ಮತ್ತೊಂದು ಏನೂ ಇಲ್ಲ. ಎಲ್ಲರಿಗೂ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ, ಯಾರಿಗೆ ಚೆನ್ನಾಗಿ ಕಾಣಬಾರ್ದು ಅಂತ ಆಸೆ ಇರುತ್ತೆ ಹೇಳಿ? ಪ್ರತಿಯೊಬ್ಬರಿಗೂ ಇರುತ್ತೆ. ಬಟ್ ನಮ್ಮ ಸ್ಕಿನ್ನ ನಾವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದಷ್ಟು ನಾವು ತುಂಬ ಚೆನ್ನಾಗಿ ಕಾಣಿಸ್ತೀವಿ. skin ಬೇಗ ಸುಕ್ಕು ಬರೋದಾಗಲಿ, ಈ ನಡುವೆ ಅವೆಲ್ಲ ಜಾಸ್ತಿ ಆಗ್ತಾಯಿದೆ, ಬೇಗ ಸುಕ್ಕು ಬಂದುಬಿಡುತ್ತೆ, ಬೇಗ ವಯಸ್ಸಾದವ್ರಂಗೆ ಕಾಣಿಸ್ಬಿಡ್ತೀವಿ. ಅದರಿಂದ ಈ ರೀತಿ ಒಂದು ನ್ಯಾಚುರಲ್ಲಾಗಿ ಮನೆ ಮದ್ದುಗಳನ್ನ ಫಾಲೋ ಮಾಡ್ಕೊಳ್ತಾ ಹೋದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಟಿಪ್ಗಳನ್ನೆಲ್ಲ ನಾವು ಬೇಗ ನಮಗೆ ರಿಸಲ್ಟ್ ಕೊಟ್ಬಿಡಲ್ಲ, ಒಂದು ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಈ ರೀತಿ ಬಳಸಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಕೈಗೆ ಹಾಕ್ಕೊಂಡಿದ್ದೆ, ಒಂದು ಕೈಗೆ ಹಾಕ್ಕೊಂಡಿಲ್ಲ. ಅದು ನಿಮಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನು ಬರೀ ಮುಂಗೈಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒನ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ನಾನು ಬಿಟ್ಟಿದ್ದಿದ್ದು. ಹಾಫ್ ಆನ್ ಅವರ್ ಏನಾದ್ರು ಬಿಟ್ಟಿತ್ತು ಅಂತಂದರೆ ಇನ್ನೂ ಕಂಪ್ಲೀಟಾಗಿ ಕ್ಲಿಯರ್ ಆಯ್ತು ಆಗಿರ್ತಿತ್ತು ಅಂತಲೇ ಅಂದ್ಕೊತೀನಿ. ಈಗ ವಾಶ್ ಮಾಡಿದ್ದೀನಿ, ಆ ಸೈಡ್ ಹ್ಯಾಂಡು ಕಂಪ್ಲೀಟಾಗಿ ವೈಟ್ ಆಗಿದೆ. ಇನ್ನು ಈ ಕೈ ನೋಡಿ ಬ್ಲ್ಯಾಕಲ್ಲೇ ಇದೆ. ನಾನು ಎರಡಕ್ಕೂ ಹಾಕೋಬಿಟ್ರೆ ನಿಮಗೆ ಗೊತ್ತಾಗಲ್ಲ ಅಂತ ಒಂದಕ್ಕೆ ಹಾಕ್ಕೊಂಡು ಒಂದಕ್ಕೆ ಹಾಗೆ ಬಿಟ್ಟಿದ್ದೆ. ನಿಜವಾಗ್ಲೂ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಚಿಕ್ಕ ಮಕ್ಕಳಿಂದನೂ ಇದನ್ನು ಬಳಸ್ಬೋದು. ಈಗ ಚಿಕ್ಕ ಮಕ್ಕಳು ಸ್ಕೂಲಲ್ಲಿ ಟ್ಯಾನ್ ಆಗಿಬಿಟ್ಟಿರ್ತಾರೆ, ಅಥವಾ ಯಾವುದೋ ಫಂಕ್ಷನ್ಗೆ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಅವ್ರಿಗೆ ನಾವು ಫೇಶಿಯಲ್ ಎಲ್ಲ ಮಾಡ್ಸೋಕ್ಕಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ಅವ್ರಿಗೆ ಸ್ಕಿನ್ಗೆ ಇದು ಕ ಎಲ್ಲರೂ ಮೊಸರಾಗಿರ್ಬೋದು, ಅಕ್ಕಿ ಹಾಲಾಗಿರ್ಬೋದು, ಇದು ಎಲ್ಲರ ಸ್ಕಿನ್ಗೂ ಹಿಡಿಯುತ್ತೆ. ಹಾಗೆ ಕಾರ್ನ್ಫ್ಲವರ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲರ ಸ್ಕಿನ್ಗೂ ಹಿಡಿಯೋ ಅಂಥದ್ದು ಇದು. ಯಾವುದೇ ರೀತಿ ಇರಿಟೇಷನ್ ಆಗಲ್ಲ. ಇನ್ನು ಕೆಲವ್ರಿಗೆ ಇದು ಆಗಲ್ಲ, ಆಯಿಲಿ ಸ್ಕಿನ್ ಅವ್ರಿಗೆ ಮೊಸರಾಗಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಡ್ರೈ ಆಗೋಕ್ಕೆ ಅಂತ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀವಲ್ಲ, ಅಕ್ಕಿ ಹಾಲು ಹಾಕ್ತಾ ಇದ್ದೀವಲ್ಲ, ಅದು ಡ್ರೈ ಸ್ಕಿ ಡ್ರೈ ಆಗುತ್ತೆ. ನಿಮಗೆ ಅದು ಆಯಿಲಿ ಮಿಕ್ಸ್ ಆಯಿತು ಅಂತಂದರೆ ಇಲ್ಲಿ ಡ್ರೈ ಅಲ್ಲಿಗೆ ಅಲ್ಲಿಗೆ ಅದು ಮೇಂಟೈನ್ ಆಗುತ್ತೆ. ಅದರಿಂದ ಪ್ರತಿಯೊಬ್ಬರು skin ಟೋನ್ಗೂ ಈ ಒಂದು ಮನೆಮದ್ದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಈಗ ನಾನು ಫೇಸ್ಗೂ ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಯಾವುದೇ ಒಂದು cream ನ ಅಪ್ಲೈ ಮಾಡಬೇಕು ಅಂತ ಅಂದಾಗ ಮೊದಲನೇದಾಗಿ ಫಸ್ಟು ನಾವು ಫೇಸ್ನ ವಾಶ್ ಮಾಡಬೇಕು. ಈಗ ನಾನು ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡಿ ಈ ರೀತಿ ಕಂಪ್ಲೀಟಾಗಿ ಫೇಸ್ಗೆ ಹಚ್ಕೊತಾ ಇದ್ದೀನಿ. ಕೆಲವರು ಈ cream ನ ಮಾಡ್ಕೊತಾರೆ, ತುಂಬ ತೆಳ್ಳಗೆ ಮಾಡ್ಕೊಂಬಿಡ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಅದನ್ನು ಚೆನ್ನಾಗಿ ಬೆಂದು ಬೇಯಿಸ್ಕೊಬೇಕು. ಅದು ಬೆಂದಾದ ಬೆಂದಾದಾಗ ಈ ಒಂದು ಕ್ರೀಮಿಯಾಗೆ ನಮಗೆ ಸ್ಟ್ರಕ್ಚರಾಗಿ ಬಿಡುತ್ತೆ ನೋಡಿ. ಅದಾದಮೇಲೆ ಅದನ್ನು ಇಳ್ಕಿಸ್ಕೊಂಡ್ರೆ ನಮಗೊಂದಷ್ಟು ದಿನ ಇಡ್ಬೋದು. ತುಂಬ ತೆಳುಗಾಗ್ಬಿಟ್ರೆ ಬೇಗ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಇಷ್ಟು ಕಂಪ್ಲೀಟಾಗಿ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ.
ನಿಜವಾಗ್ಲೂ ಕಂಪ್ಲೀಟಾಗಿ ಟ್ಯಾನ್ ತೆಗೆಯುತ್ತೆ. ನನ್ನ ಫೇಸ್ ಏನು ಟ್ಯಾನ್ ಆಗಿಲ್ಲ ಅಂತ ಏನಲ್ಲ, ಟ್ಯಾನ್ ಆಗಿದೆ. ಅದನ್ನ ಹಚ್ಚಿ ನಾನು ಹಾಫ್ ಆನ್ ಅವರ್ ಬಿಟ್ಟಿದ್ದೆ, ಕಂಪ್ಲೀಟಾಗಿ ಟ್ಯಾನ್ ತೆಗೆದಿದೆ. ಅದನ್ನು ಕೂಡ ನಾನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನೀವು ಬೇಕು ಅಂತಂದರೆ ನೆಕ್ಕಿಗೆಲ್ಲ ಹಾಕೊಬೋದು, ಮತ್ತು ಕೆಲವ್ರ ಕಾಲೆಲ್ಲ ತುಂಬ ಟ್ಯಾನ್ ಆಗಿರುತ್ತೆ, ಆ ಕಾಲಿಗೆಲ್ಲ ಹಾಕೊಬೋದು. ನೋಡಿ, ಯಾವುದೇ ರೀತಿ ಅಂಟಾಗ್ತಾಯಿಲ್ಲ, ಅಂಟಕ್ಕೆ ಹೋಗಬಾರ್ದು. ಅಂಟದಷ್ಟು ನಿಜವಾಗ್ಲೂ skin ಬ್ರೈಟ್ ಆಗಲ್ಲ. ಅದು ಈಗ ನಾವು ಹೆಂಗೆ ಅಕ್ಕಿ ರೊಟ್ಟಿ ತಟ್ಟಬೇಕಾದ್ರೆ ಅಂಟಿದ್ರೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಬೆಂದಿರಲ್ಲ ನೋಡಿ, ಹಾಗೆ ನಾವು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡಷ್ಟು ನಮ್ಮ ಫೇಸ್ಗೆ ಅಪ್ಲೈ ಮಾಡಿದಷ್ಟು ಅದು ತುಂಬ ಚೆನ್ನಾಗೂ ಕಾಣಿಸುತ್ತೆ, ಹಾಗೆ ಬೇಗ ಕಲರು ಬರುತ್ತೆ. ಆ ಟೈಮ್ಗೆ ಕಲರ್ ಬರುತ್ತೆ ಅಂತ ಅಲ್ಲ, ಇದು ಯಾವುದೇ ಪಿಂಪಲ್ ಮಾರ್ಕ್ಸ್ ಆಗಿದ್ರೂ ಇದು ಹೋಗುತ್ತೆ. ಪಿಂಪಲ್ ಮಾರ್ಕಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಟ್ಯಾನ್ಗೆ ಹೆಲ್ಪ್ಫುಲ್ ಆಗುತ್ತೆ. ತುಟಿ ಸೈಡು ಮತ್ತು ಈ ಗಲ್ಲದ ಸೈಡಲ್ಲಿರೋ ಕಪ್ಪು ಕಪ್ಪು ಚುಕ್ಕಿಗಳನ್ನೆಲ್ಲ ಇದು ತೆಗೆಯುತ್ತೆ. ಹಾಗೆ ಕೈಯಲ್ಲಿರೋ ಕಪ್ಪು ಚುಕ್ಕಿನೂ ತೆಗೆಯುತ್ತೆ. ಮತ್ತು ಕೆಲವ್ರಿಗೆ ಬೆನ್ನಲ್ಲಿ ತುಂಬ ಗುಳ್ಳೆಗಳಾಗ್ತಾ ಇರುತ್ತೆ, ಬೆನ್ನಲ್ಲಿ ತುಂಬ ಕಲೆಗಳಾಗ್ತಾ ಇರುತ್ತೆ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ನಾನು ನೋಡಿ ಅದನ್ನು ಹಚ್ಚಾದ್ಮೇಲೆ ಕಂಪ್ಲೀಟ್ ಫೇಸ್ ವಾಶ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕೈಗೆ ಮತ್ತು ಫೇಸ್ಗೆ ಹಾಕ್ಕೊಂಡಿದ್ದೆ, ಕಂಪ್ಲೀಟಾಗಿ ವಾಶ್ ಮಾಡಿ ಈಗ ಬಂದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಒಂದು ಕೈಗೆ ಬ್ಲ್ಯಾಕ್ ಇದೆ, ಒಂದು ಕೈ ವೈಟ್ ಇದೆ. ಇನ್ನು ಫೇಸು ವೈಟ್ ಬಂದಿದೆ. ಹಾಫ್ ಆನ್ ಅವರ್ ಬಿಟ್ಟಿದ್ರೆ, ಕೈ ಮಾತ್ರ ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಒಂದ್ಸಲಿ ಟ್ರೈ ಮಾಡಿ ಮಿಸ್ ಮಾಡದೆ, ಖಂಡಿತವಾಗ್ಲೂ ರಿಸಲ್ಟ್ ಕೊಡುತ್ತೆ. ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ರ ಬದಲು ಮನೆಯಲ್ಲೇ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿಯಲ್ಲಿ ಆಗೋ ಕೆಲಸಕ್ಕೆ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಏನಪ್ಪ ಅಂದರೆ ಇದು ಸ್ವಲ್ಪ ಲೇಟ್ ರಿಸಲ್ಟ್ ಕೊಡುತ್ತೆ, ಅದು ಬೇಗ ರಿಸಲ್ಟ್ ಕೊಡುತ್ತೆ ಅಷ್ಟೇ. ಆದರೆ ಇಂಥವನ್ನೆಲ್ಲ ಬಳಸಿದಷ್ಟು ನಮ್ಮ ಸೌಂದರ್ಯ ಜಾಸ್ತಿನೂ ಆಗುತ್ತೆ, ಹಾಗೆ ನ್ಯಾಚುರಲ್ ಆಗಿರುತ್ತೆ, ಪರ್ಫೆಕ್ಟ್ ಆಗಿದೆ. ಹೀಗೆ ಸಪೋರ್ಟ್ ಮಾಡಿ. Thank you.